Hi hello good morning everyone, welcome back to my new vlog. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಹಂಗಾಗಿ ಎಲ್ಲ ರೆಡಿ ಮಾಡಿದ್ದೀನಿ, ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ನಾನು ಸೀರೆನ ಫಾಲ್ಸ್ ಹಾಕೋದಕ್ಕೆ ಕೊಟ್ಟಿದ್ದೆ. ಸೊ ಅವ್ರು ಇನ್ನೂ ಕೊಟ್ಟಿಲ್ಲ ನನಗೆ, ಅದನ್ನ ಈಸ್ಕೊಬರೋದಕ್ಕೆ ಹೋಗಬೇಕು. ಅವರು ಪಾಪ ನನಗೆ ನಿನ್ನೆ ಏಳು ಗಂಟೆವರೆಗೂ ವೆಯ್ಟ್ ಮಾಡಿದ್ರಂತೆ. ನಂಬರ್ ನನ್ನ ಹತ್ರ ಇರಲಿಲ್ಲ, ಅವ್ರ ಹತ್ರನೂ ಕೂಡ ನನ್ನ ನಂಬರ್ ಇರಲಿಲ್ಲ. ಅವರು ಏಳು ಗಂಟೆ ಏಳುವರೆವರೆಗೂ ವೆಯ್ಟ್ ಮಾಡೋರೆ, ಆಮೇಲೆ ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಹೊಂಟೋಗ್ಬಿಟ್ಟಿದ್ದಾರೆ. ನಾವು ನಿನ್ನೆ ಹೋಗಿ ರಿಲಯನ್ಸ್ ಮಾರ್ಟ್ಗೆ ಹೋಗಿ ಬರೋದು ತುಂಬ ಲೇಟ್ ಆಯ್ತಲ್ವಾ, ಹತ್ತು ಗಂಟೆ ಹತ್ತುವರೆ ಆಯಿತು ನಾವು ಬಂದಿದ್ದು. ಹೋಗಿದ್ದು ಅವ್ರ ಆಮೇಲೆ ಇಲ್ಲ ಕಣಪ್ಪ ನಾಳೆ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಇಲ್ಲ ಅಂತಂದರೆ ಇಷ್ಟೊತ್ತಿಗಾಗಲೇ ಎಲ್ಲ ಮಾಡಿಬಿಡ್ತಾ ಇದ್ದೆ. ಅಂದರೆ ಪೂಜೆ ಮಾಡಿ ನಾವು ಹೊರಡ್ತಿದ್ದೆ, ಯಾಕಂದರೆ ರಶ್ ಆಗಿಬಿಡುತ್ತೆ. ಆರತಿ ಉಕ್ಕಡಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿ ರಶ್ ಆಗಿಬಿಡುತ್ತೆ. ಅದರಲ್ಲೂ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾರ್ಮಲ್ ಟೈಮಲ್ಲೇ ಸಂಡೇ ಆ ಥರದಲ್ಲೆಲ್ಲ ತುಂಬ ರಶ್, ಇನ್ನು ಅಂಥದ್ರಲ್ಲಿ ಈಗ ಇದ್ದಿದ್ದು ರಶ್ ಇರುತ್ತೆ. ಅದಕ್ಕೇ ಬೇಗನೆ ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಹಾಗೂ ಲೇಟ್ ಆಗೋಯ್ತು. ಎಷ್ಟೇ ಬೇಗ ಇದ್ರೂ ಎಷ್ಟೇ ಬೇಗ ಕೆಲಸ ಮುಗಿಸಿದ್ರು ಆಗ ಟೈಮ್ ಆಗೇ ಆಗುತ್ತೆ. ನಾವು ಯಾವಾಗ ಎಷ್ಟೊತ್ತಿಗೆ ಹೋಗಬೇಕು ಯಾವಾಗ ಹೋಗಬೇಕು ಅದು ಹಂಗೆ ಆಗೋದು. ಸೊ ಇವಾಗ ಸಂಜುನು ಕೂಡ ನೀರು ತರೋದಕ್ಕೆ ಅಂತ ಎತ್ಕೊಂಡಿದ್ದಾನೆ ಕ್ಯಾನ್ನ. ಸೊ ಹಂಗೆ ನೀರು ತೊಗೊಂಡು ಹಂಗೆ ಸ್ಯಾರಿ ಇಸ್ಕೊಬಂದ್ಬಿಡೋದೇನೆ. ಸೊ ಬನ್ನಿ ಗೈಸ್, ಇವಾಗ ಹೊರಡೋಣ. ಕ್ಲೋಸ್ ಮಾಡ್ಬೇಕು ತಾನೆ. ಇವಾಗ ನಾವು ಬ್ಲೌಸ್ನ ಇಸ್ಕೊಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಏನಂತಂದರೆ ಬ್ಲೌಸ್ ಅವ್ರಿಗೆ ಕಾಲ್ ಮಾಡಿದ್ದು ನಾವು, ನಾನು ಆ ಅಂಕಲ್ನ ಕಳಿಸ್ತೀನಿ ಬಪ್ಪ ಅಂತ ಹೇಳಿದರು. ನಾವು ಅಮೌಂಟ್ನು ಕೂಡ ಪೇ ಮಾಡಿರಲಿಲ್ಲ, ಜಸ್ಟು ಆ ಫಾಲ್ಸ್ ಅಲ್ವಾ, ಸೊ ಹಾಗಾಗಿ ಫಿಫ್ಟಿ ರುಪೀಸ್ನ ಪೇ ಮಾಡ್ದು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಇವಾಗ ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲರೂ ಸ್ವಲ್ಪ ಬ್ಯುಸಿನೇ ಇರ್ತಾರೆ. ಸೊ ಅಣ್ ಅಕ್ಕಂಗೂ ಕೂಡ ತುಂಬ ಕೆಲಸ ಇತ್ತು, ಹಾಗಾಗಿ ಅವ್ರು ಬರಲಿಲ್ಲ, ಅವ್ರ ಹಸ್ಬೆಂಡ್ನ ಕಳಿಸಿದ್ರು. ಸೊ ಇಲ್ಲಿಂದ ನಾವು ನೆಕ್ಸ್ಟು ನೀರು ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನಾನು ಆ್ಯಕ್ಚುಲಿ ವೀಡಿಯೋ ಮಾಡಬಾರ್ದು ಅಂತ ಇದ್ದೆ, ಬಟ್ ಸಂಜೆನೇ ವೀಡಿಯೋ ಮಾಡ್ತಿದ್ಯಾ ಅಂತ ಗೊತ್ತು ಗೊತ್ತು ಅಂದ, ಅದಕ್ಕೆ ಮಾಡಿದೆ. ಅವ್ರು ಹೇಳಿದ್ಮೇಲೆ ಸುಮ್ಮನೆ ಇರೋಕ್ಕಾಗುತ್ತಾ? ಎಸ್ ಗೈಸ್, ಇವಾಗ ಮನೆಗೆ ಬಂದು ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಇವಾಗ ಪೂಜೆ ಮಾಡಬೇಕು, ಇನ್ನೂ ಪೂಜೆ ಮಾಡಿಲ್ಲ ನಾನು. ಇದು ನಮ್ಮ ಅಕ್ಕ ಕೊಡಿಸಿರೋ ಸೀರೆ ಉಟ್ಕೊಂಡಿದ್ದೀನಿ. ನಮ್ಮ ಅಕ್ಕ ಈ ವಿಡಿಯೋ ನೋಡಿ ಖುಷಿ ಪಡ್ತಾಳೆ, ಅವಳು ಕೊಡಿಸಿದ ಸೀರೆ ಅಲ್ವಾ ಉಟ್ಕೊಂಡವಳೆ ಅಂತ ಅಂದ್ಕೊಂಡು. ಹೊಸ ಸೀರೆ ನಾನು ಹಂಗೂ ಯೋಚನೆ ಮಾಡ್ತಿದ್ದೆ, ಹೊಸ ಸೀರೆ ಯಾವ್ದು ಐತಪ್ಪ, ಯಾವ್ದು ಉಟ್ಕೊಳ್ಳಿ ಏನು, ಭೀಮನ ಅಮಾವಾಸ್ಯೆ ಬೇರೆ ಹತ್ರದಲ್ಲಿ ಬಂದ್ಬಿಡ್ತು, ನಾನು ಯಾವುದೂ ತೊಗೊಂಡಿಲ್ಲ, ತೊಗೊಂಡ್ರು ಬ್ಲೌಸ್ ಕೂಡ ಹೊಲ್ಸಿಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಕೊಡಿಸಿರೋ ಸೀರೆ ನೆನಪಾಯ್ತು. ಆ್ಯಂಡ್ ಬ್ಲೌಸ್ ಕೂಡ ನನ್ನ ಹತ್ರನೇ ಇತ್ತು. ಇವಾಗ ಟ್ರೆಂಡಿಂಗ್ ಅಲ್ವಾ ವೆಲ್ವೆಟ್ ಬ್ಲೌಸ್ ಹಾಕೊಳ್ಳೋದು, ಯಾವುದೇ ಸೀರೆ ಆದ್ರೂ ವೆಲ್ವೆಟ್ ಬ್ಲೌಸೇ ಹಾಕೋತಾರೆ, ಬ್ಲೌಸ್ ಯಾರೂ ಹೊಲ್ಸೋದೇ ಇಲ್ಲ. ಸೊ ಹಂಗೆ ನಂಗೆ ನೆನಪಾಗಿ ವೆಲ್ವೆಟ್ ಬ್ಲೌಸ್ ಐತೆ ಅಂತ ನೆನಪಾಗಿ ಸೊ ಇದನ್ನು ಉಟ್ಕೊಂಡಿದ್ದೀನಿ. ಈ ಬ್ಲೌಸ್ ಇನ್ನೂ ಹೊಲ್ಸಿಲ್ಲ ನಾನು, ಒಂದಷ್ಟು ಹೊಲ್ಸೋದಿದೆ. ಅಂದರೆ ಬ್ಲೌಸು ಪೀಸ್ ತೊಗೊಂಡಿದ್ದೆ, ಡ್ರೆಸ್ ಪೀಸು, ಅದೆಲ್ಲ ಹೊಲ್ಸೋದಿದೆ, ಒಟ್ಟಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಊರಿಗೆ ಹೋದಾಗ ಒಟ್ಟಿಗೆ ಹೊಲಿಸ್ಬೇಕು. ಸೊ ಇವಾಗ ರೆಡಿ ಆಗಿದ್ದೀನಿ ಗೈಸ್, ಬೇಗ ಪೂಜೆ ಮಾಡಿಬಿಡ್ತೀನಿ, ಇನ್ನು ದೇವಸ್ಥಾನಕ್ಕೆ ಹೊರಡಬೇಕು ನಾನು. ಎಸ್ ಗೈಸ್, ಬನ್ನಿ ಇವಾಗ ಪೂಜೆ ಮಾಡೋಣ.
ಇವಾಗ ಸಂಜು ಪೂಜೆ ಮಾಡ್ತಾ ಇದ್ದಾನೆ. ಅಂದರೆ ನಮ್ಮ ಕಡೆ ಫಸ್ಟ್ ಅವರೇ ಮಾಡಬೇಕಲ್ವ, ಸೊ ಹಾಗಾಗಿ ಅವರೇ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ನಾನು ಮಾಡೋಣ ಅಂತ. ನಮ್ಮ ಮನೇಲಿ ಯಾವಾಗಲೇ ಪೂಜೆ ಮಾಡಿದ್ರೂ ಕೂಡ ಸಾಂಗ್ ಹಾಕ್ಕೊಂಡೇ ಪೂಜೆ ಮಾಡೋದು. ಟಿ ವಿ ಕನೆಕ್ಟ್ ಮಾಡಿಲ್ಲ ಅಂತಂದರೂ ಫೋನಲ್ಲಿ ಕೂಡ ಹಾಕ್ಕೊಂಡೇ ಪೂಜೆ ಮಾಡ್ತಿದ್ದು. ಬೆಂಗಳೂರು ಮನೆಯಲ್ಲೂ ಕೂಡ ಅಷ್ಟೇ, ಡಕ್ ಇತ್ತಲ್ಲ, ಸೊ ಡಕ್ಕಲ್ಲಿ ಹಾಕ್ಬಿಟ್ಟು ಅಂದರೆ ಹೋಮ್ ಥಿಯೇಟ್ರೆಲ್ಲ ಹಾಕಿ ಪೂಜೆ ಮಾಡ್ತಿದ್ದೋ. ಸೊ ಅದೊಂಥರ ನಮ್ಗೆ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಹಂಗೇನೆ ಪೂಜೆ ಮಾಡೋದು. ಈಚೆನೂ ಕೂಡ ರಂಗೋಲಿ ತುಂಬ ಚೆನ್ನಾಗಿ ಬಿಟ್ಟಿದೆ. ಅದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಬೇಕು, ಬಟ್ ಅದೆಲ್ಲ ಮಿಸ್ ಆಗಿಬಿಟ್ಟಿದೆ, ಸಿಗಲಿಲ್ಲ. ಸೊ ಹಾಗಾಗಿ ಅದನ್ನು ಆ್ಯಡ್ ಮಾಡಲಿಲ್ಲ. ಸಂಜು ಇವಾಗ ಪೂಜೆಗಿಟ್ಟಿದ್ದ ಬಾಳೆಹಣ್ಣ ಇವಾಗ ಬಾಳೆಹಣ್ಣು ಮುರಿತಾ ಇದ್ದಾರೆ. ಅಂದರೆ ಮುಂದೆ ತೊಟ್ಟು ಮುರಿಬೇಕಲ್ಲ, ಸೊ ಅದನ್ನು. ಆ್ಯಂಡ್ ನೆಕ್ಸ್ಟು ಕಾಯಿ ಕೂಡ ಹೊಡಿಬೇಕು. ಇವಾಗ ಕಾಯಿ ಹೊಡಿಯೋದಕ್ಕೆ ಅಂತ ಬೇಡ್ಕೊಂಡು ಕಾಯಿ ಹೊಡಿಯೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಗಾಯ್ಸ್, ಅಷ್ಟೊತ್ತಿಂದ ನಾಯಿ ಬೊಗಳುತ್ತಿರಲಿಲ್ಲ, ಇವಾಗ ಬೊಗಳಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು ಬೇರೆ, ಆಗಲೇ ಹನ್ನೆರಡು ಗಂಟೆ ಟೈಮು. ಸೊ ಇವಾಗ ಧೂಪದ ಆರತಿ ಮಾಡ್ತಾಯಿದ್ದಾರೆ. ಸೊ ಅವರಾದಮೇಲೆ ನೆಕ್ಸ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಅಂದರೆ ಇದನ್ನು ಫುಲ್ ಸ್ಪೀಡ್ ಮಾಡಿಬಿಟ್ಟಿದ್ದೀನಿ ಸ್ಪೀಡ್ ಮಾಡಿಬಿಟ್ಟಿದ್ದೀನಿ. ಬರೋ ಪ್ರತಿಯೊಂದು ವೀಡಿಯೋನೂ ಕೂಡ ಎಲ್ಲ ಸ್ಪೀಡೇ, ಯಾಕಂದರೆ ವೀಡಿಯೋ ಲೆಂತ್ ಆಗುತ್ತೆ ಅಂತ. ಇವಾಗ ಈಚೆ ಪೂಜೆ ಮಾಡೋಣ ಅಂತ ಹೋಗ್ತಾಯಿದ್ದೀನಿ, ಈಚೆ ಪೂಜೆ ಮಾಡ್ತಾಯಿದ್ದೀನಿ. ಇವನು ಬಂದು ನಮ್ಮ ಕೆಳಗಡೆ ಮನೆ ಹುಡುಗ ಕಾರ್ತಿ ಅಂತ. ಸೊ ನಾನೇ ಕೂಗಿದ್ದೆ ಅವನ್ನ. ಅವ್ನು ಆಲ್ಮೋಸ್ಟು ಹಾಲಿಡೇ ಇದ್ದಾಗಲೆಲ್ಲ ನಮ್ಮ ಮನೆಯಲ್ಲೇ ಇರ್ತಾನೆ. ನಾನೇ ವೀಡಿಯೋ ಮಾಡೋಕ್ಕೆ ಹೆಂಗಿದ್ರು ಇರ್ತಾನೆ ಅಂತ ಅಂದ್ಕೊಂಡು ಸರಿ ಇಲ್ಲೇ ಇರೋ ಕಾರ್ತಿ ಅಂತ. ಅದಕ್ಕೆ ಅವ್ರು ನಾವು ಪೂಜೆ ಮಾಡೋದನ್ನೆಲ್ಲ ನೋಡ್ತಾ ಇದ್ದ. ಅವ್ರು ಕೂರ್ಗ್ ಸೈಡ್ ಅಲ್ವಾ, ಅವ್ರ ಕಡೆ ಹೆಂಗೋ ಪೂಜೆ ಏನು ಅಂತ ಗೊತ್ತಿಲ್ಲ ನಮಗೆ. ಸೊ ಇವಾಗ ನಾನು ಧೂಪದಾರತಿ ಮಾಡ್ತಾಯಿದ್ದೀನಿ. ಸೊ ಲಾಸ್ಟಲ್ಲಿ ಮನಸ್ಸಲ್ಲಿ ಸ್ವಲ್ಪ ಪ್ರಾರ್ಥನೆ ಮಾಡ್ತಿದ್ದೆ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ರು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಅಡ್ಬಿದ್ದು ಇದು ನಮ್ಮನೆ ದೇವರು ಸಿದ್ದಪ್ಪಾಜಿ ಮತ್ತು ಮಂಟೇಸ್ವಾಮಿ ಕಂಡಾಯ ಇದು. ಸೊ ಅದು ಹಾಕಿದ್ನಲ್ಲ ಸಾಂಗು, ಹಂಗಾಗಿ ವೀಡಿಯೋ ಮಾಡ್ಕೊಂಡೆ. ಇವಾಗ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪಾದ ಪೂಜೆ ಮಾಡೋದಕ್ಕೆ. ಸೊ ಇವಾಗ ನಾನು ರೀಲ್ಸಿಗೆ ಅವನ ಕೈಲಿ ಕೊಡಬೇಕು ಫೋನು, ಇನ್ನೊಂದು ಆಲ್ರೆಡಿ ಫಿಕ್ಸ್ ಮಾಡಿದ್ದೀವಿ. ಸೊ ಇದು ನಂದು ನಾಲ್ಕನೇ ವರ್ಷದ ಭೀಮನ ಅಮಾವಾಸ್ಯೆ. ಮದುವೆ ಆಗಿ ಮೂರು ವರ್ಷ, ಬಟ್ ಆದರೂ ನಾಲ್ಕು ವರ್ಷ ಭೀಮನ ಅಮಾವಾಸ್ಯೆ ಮಾಡಿದ್ದೀನಿ ಪಾದ ಪೂಜೆನ. ಅಂದರೆ ನಾವು ವರ್ಷ ಮದುವೆ ಆಗಿ ವರ್ಷ ತುಂಬೋದ್ರ ಒಳಗೇ ಒಂದು ಭೀಮನ ಅಮಾವಾಸ್ಯೆ ಬಂತು. ಸೊ ಹಾಗಾಗಿ ನಮ್ಮದು ನಾಲ್ಕು ವರ್ಷ ಆಯಿತು. ಆ್ಯಂಡ್ ಪೂಜೆ ಫಸ್ಟು ಸ್ಟಾರ್ಟಿಂಗ್ ಇಯರಲ್ಲಿ ನಂಗೆ ಮಾಡೋದಕ್ಕೆ ಬರ್ತಾ ಇರಲಿಲ್ಲ, ಆವಾಗ ನನ್ನ ಫ್ರೆಂಡ್ ಸಹನಾನೇ ಹೇಳ್ಕೊಟ್ಟಿದ್ದು. ಇವಾಗ ಏನಿಲ್ಲ, ಸ್ವಲ್ಪ ಕಲ್ತಿದ್ದೀನಿ ಇವಾಗ ಮಾಡೋದನ್ನು, ಹಂಗಾಗಿ ನಾನೇ ಮಾಡ್ತಾಯಿದ್ದೀನಿ, ಅಂದರೆ ಯಾರ ಹೆಲ್ಪು ಇಲ್ಲದೇ. ನನಗೆ ಒಂದು ರೀತಿಲಿ ಭೀಮನ ಅಮಾವಾಸ್ಯೆ ಅಂದರೆ ತುಂಬ ಇಷ್ಟ. ನಾನು ಯಾವಾಗ ಎದ್ದೇಳ್ತೀನೋ ಇಲ್ವೋ ಗೊತ್ತಿಲ್ಲ, ನಾನು ಎದ್ದೇಳೋದು ತುಂಬ ಲೇಟು ಯಾವಾಗ್ಲೂ. ಅಂದರೆ ನಾರ್ಮಲ್ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆ ಆ ಟೈಮೇ ನಾನು ಎದ್ದೇಳೋದು ಡೈಲಿ ಟೈಮಿಂಗ್ಸು. ಬಟ್ ಏನಂತಂದರೆ ಭೀಮನ ಅಮಾವಾಸ್ಯೆಗೆ ಮಾತ್ರ ನಾನು ನಾಲ್ಕು ಗಂಟೆ ಐದು ಗಂಟೆಗೇ ಎದ್ದೇಳೋದು, ಬೇಗ ಪೂಜೆ ಮಾಡಬೇಕು ಅಂತ. ಈ ಸಲನೂ ಕೂಡ ಬೇಗನೆ ಎದ್ದಿದ್ದೆ, ಬೇಗ ಪೂಜೆ ಮಾಡಬೇಕು ಅಂತ. ಬಟ್ ನಾನು ಸೀರೆ ಫಾಲ್ಸ್ ಹಾಕ್ಸಿದ್ದು ಈಸ್ಕೊಬಂದಿದ್ದು ಲೇಟ್ ಆಯ್ತಲ್ವ, ಸೊ ಹಾಗಾಗಿ ಲೇಟಾಗಿ ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೂ ನಾನು ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲ ಪೂಜೆ ಮುಗಿಸ್ಬಿಟ್ಟಿದ್ದೆ ನಾನು. ಆದರೆ ದೇವಸ್ಥಾನಕ್ಕೆ ಹೋಗೋದು ಸ್ವಲ್ಪ ಲೇಟ್ ಆಯಿತು, ರೀಲ್ಸ್ ಮಾಡ್ಕೊಂಡೆಲ್ಲ ಕೂತಿದ್ವಲ್ಲ ಹಾಗಾಗಿ. ಪೂಜೆ ಮುಗೀತು. ಲಾಸ್ಟಲ್ಲಿ ಆ ಹೂವನ್ನು ಎತ್ಕೊಂಡು ನಾವು ಮುಡ್ಕೋಬೇಕಲ್ವ, ಅದಕ್ಕೆ ಮುಡ್ಕೋತಾ ಇದ್ದೀನಿ ಇವಾಗ ನಾನು. ನನಗೇನೋ ಒಂಥರ ಖುಷಿಯಪ್ಪ ಈ ಪೂಜೆ ಭೀಮನ ಅಮಾವಾಸ್ಯೆ ಬಂತು ಅಂದರೆ. ನಾನು ಕಾಸು ಕೇಳ್ತಾ ಇದ್ದೀನಿ ಇವಾಗ, ಕಾಸು ಕೊಡು ಕಾಸು ಕೊಡು ಅಂತ. ಅದಕ್ಕೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿದ್ರು.
ಗೈಸ್, ಮೇಲೆ ರೀಲ್ಸ್ ಮಾಡೋಣ ಅಂತ ಬಂದೋ ನಾವು. ಅರೆ ಸಂಜು ಟೈಮ್ ಆಯ್ತದೆ ಬಾ ಹೋಗೋಣ ದೇವಸ್ಥಾನಕ್ಕೆ ಅಂದ್ಬಿಟ್ಟು ರೀಲ್ಸೇ ಮಾಡಿ ಮಾಡಕ್ಕೆ ಬರ್ತಾ ಇಲ್ಲ ಅವನು. ಸೊ ಹಾಗಾಗಿ ಹೋಗ್ತಾ ಇದೀವಿ ಇವಾಗ ನಾವು. ತಗೋಬವ್ವ ಕಾರ್ತಿಕ್ ಇರ್ನ. ಗೈಸ್, ಫೈನಲಿ ಓಟೋ ಇವಾಗ ನಾವು. ಅಲ್ಲಿ ಎಷ್ಟು ಜನ ಇರ್ತಾರೋ, ಎಷ್ಟು ರಶ್ ಇರ್ತಾರೋ ಗೊತ್ತಿಲ್ಲ.
ಬರೀ ಇದು ಮಾತ್ರ ಎತ್ಕೊಬಂದೆ,
ಏ ತಗೋ.
ಎರಡು ಗೋಡೆ ಎತ್ಕೊಬಂದೆ.
ಫೈನಲಿ ಟೆಂಪಲ್ಗೆ ಹೊರಟೋ ಇವಾಗ. ನಾನು ಇವಾಗ ಒಂದು ಸೈಡಲ್ಲಿ ಕೂತಿದ್ದೀನಿ. ನಂಗೆ ಒಂದು ಸೈಡಲ್ಲಿ ಕೂತು ಅಭ್ಯಾಸನೇ ಇಲ್ಲ, because ನಾನು ಸ್ಯಾರಿ ಹಾಕೋದು ತುಂಬ ರೇರ್ ಅಲ್ವಾ, ಸೊ ಹಾಗಾಗಿ.
ಎ ಟಿ ಎಮ್ಮಲ್ಲಿ ಅಮೌಂಟ್ ತಗೊಳ್ಳೋಣ ಅಂತ ಬಂದ್ವಾ ನೋಡಿ, ಎ ಟಿ ಎಮ್ ಯಾವ ಥರ ಐತೆ. ನಮ್ಮ ಲೈಫಲ್ಲೇ ನೋಡಿಲ್ಲ ಈ ಥರ ಎ ಟಿ ಎಮ್.
ಈ ಅಮೌಂಟ್ ಎಲ್ಲ ಬರೋದು
ಒಳಗೆ ಹೋಗಂಗಿಲ್ಲ, ಏನಿಲ್ಲ. ಅಮೌಂಟ್ ಎಲ್ಲಿ ಬರೋದು?
ಅಲ್ಲಿ ಬರ್ತದೇನೋ ಇದು ಅಲ್ಲೇ ಮೇಲೆ
ಎಲ್ಲಿ ಬರುತ್ತೆ ಅಮೌಂಟು? ಸೊ ಅಮೌಂಟ್ ಎಲ್ಲಿ ಬರುತ್ತೆ ಅಂತಲೇ ಗೊತ್ತಿಲ್ಲ. ಕ್ಯೂರಿಯಾಸಿಟಿ, ನೋಡೋಣ ಇದು. ತೆಗಿಬೇಕಾದ್ರೆ ಹೇಳು ಸಂಜು. ಕ್ಯಾಶ್ ದುಡ್ಡೆಲ್ಲಿ ಬರುತ್ತೆ ನೋಡೋಣ. ಪ್ರೋಸೆಸ್ಸಿಂಗಲ್ಲಿದೆ. ಅಮೌಂಟ್ ಎಲ್ಲಿ ಬರುತ್ತೆ? ಮೇಲೇನೆ ಅನಿಸುತ್ತೆ. ಹಾಂ, ಅಲ್ಲಿ ಹಾಕೋ, ಪರವಾಗಿಲ್ಲ. ದೇವಸ್ಥಾನಕ್ಕಾದರೆ ಚೇಂಜ್ ಬೇಕಲ್ಲ ಗೈಸ್, ಅಲ್ಲಿ ಫೋನ್ಪೇ ಎಲ್ಲ ಮಾಡೋದಕ್ಕಾಗಲ್ಲ. ಅದಕ್ಕೆ ಸಂಜು ಚೇಂಜ್ ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದಾನೆ. ಇವಾಗ ನಾವು ದೇವಸ್ಥಾನಕ್ಕೆ ಅಲ್ಲಿ ಆರ್ಚ್ ಕಾಣಿಸ್ತಿದೆಯಲ್ಲ, ಅದ್ರೊಳಗಿಂದ ಹೋಗ್ಬೇಕು. ಓಕೆ ಗಾಯ್ಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಿಗ್ತೀನಿ.
ಎಂಟ್ರೆನ್ಸಲ್ಲೇ ಸಿಕ್ಕಾಪಟ್ಟೆ ರಶ್ಶು ಗೈಸ್, ನೋಡ್ತಾ ಇರ್ಬೋದು ನೀವು. ನಾನು ಅಂದ್ಕೊಂಡಿದ್ದೆ ರಶ್ಶು ಅಂತ, ಬಟ್ ಇಷ್ಟೊಂದು ರಶ್ ಇರುತ್ತೆ ಅಂತ ನಾನು ನಿಜವಾಗ್ಲೂ ಗೊತ್ತಿರಲಿಲ್ಲ. ಎಂಟ್ರೆನ್ಸಲ್ಲೇ ನೋಡಿ ಸಿಕ್ಕಾಪಟ್ಟೆ ರಶ್ ಇದೆ. ವೆಹಿಕಲ್ ಪಾರ್ಕಿಂಗು ಈ ಸೈಡ್ ಮಾಡಬೇಕು. ವೆಹಿಕಲ್ಸೇ ನೋಡಿ ಎಷ್ಟೊಂದು ನಿಂತಿದೆ. ನಾನು ಅದನ್ನೇ ಹೇಳ್ತಾ ಇದ್ದೆ ಸಂಜೆಗೆ.
ಗೈಸ್, ವೆಹಿಕಲ್ಸ್ ಪಾರ್ಕಿಂಗಲ್ಲಿ ನೋಡಿ ಎಷ್ಟೊಂದು ವೆಹಿಕಲ್ಸ್.
ಮೆಟ್ಟಿಲಲ್ಲಿ ಬಿಡ್ಬೋದು ಎಲ್ಲ ಇಲ್ಲೇ.
ಇಲ್ಲೇ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗ್ಬೇಕಂತ ಮೇಲೆ.
ಇದು ದೇವಸ್ಥಾನ ಒಳಗೋಗೋದು. ನಾನು ಈ ದೇವಸ್ಥಾನಕ್ಕೆ ಬಂದು ತುಂಬ ಅಂದರೆ ತುಂಬ ವರ್ಷ ಆಗಿತ್ತು. ನಾನು ಎಂಟನೇ ಕ್ಲಾಸಲ್ಲಿ ಬಂದಿದ್ದು ಈ ದೇವಸ್ಥಾನಕ್ಕೆ. ಅದು ನನ್ನ ಫ್ರೆಂಡ್ ನಿಶೋ ಅವ್ರ ಜೊತೆ, ಅವ್ರ ಫ್ಯಾಮಿಲಿ ಜೊತೆ ಹೋಗಿದ್ದಿದ್ದು ನಾನು. ಇವಾಗ ನಾವು ಪೂಜೆ ಸಾಮಾನು ಎಂಟ್ರೆನ್ಸಲ್ಲೇ ತೊಗೊಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ನೋಡ್ತಾ ಇರ್ಬೋದು ನೀವು, ಸ್ಟಾರ್ಟಿಂಗಿಂದ ಹಿಡಿದು ಫುಲ್ ಅಲ್ಲಿ ಲಾಸ್ಟ್ವರೆಗೂ ಐತೆ, ಅದ್ರ ಪಕ್ಕದಲ್ಲೂ ಐತೆ, ಅದ್ರ ಪಕ್ಕದಲ್ಲೂ ಐತೆ. ಮೂರು ಕ್ಯೂ ಅದೇ ಥರ ಲಾಸ್ಟ್ವರೆಗೂ.
ಯಪ್ಪ, ನಿಂತು ನಿಂತು ಸಾಕಾಗೋಯ್ತು ಕ್ಯೂವಲ್ಲೇ ನಾವು. ಇಲ್ಲ ಅಂತಂದರೂ one hour one and half an hour ಕ್ಯೂವಲ್ಲೇ ನಿಂತಿದ್ದೋ ನಾವು ಲೈನಲ್ಲೇ. ನಿಜವಾಗ್ಲೂ ಆಗಲಿಲ್ಲ, ಸಿಕ್ಕಾಪಟ್ಟೆ. ಅಲ್ಲಿ ಕೂತ್ಕೊಳ್ಳೋಕ್ಕೂ ಅಂತ ಏನು ಜಾಗ ಇಲ್ಲ, ಫುಲ್ ಕೆಳಗೆಲ್ಲ ಮುಳ್ ಮರಳು, ಅಂದರೆ ಮಳೆನೂ ಬಂದಿತ್ತಲ್ವ, ಹಂಗಾಗಿ ತ್ಯಾವ ತ ತ್ಯಾವ ಥರ ಮುಳ್ಳು, ಹಂಗಾಗಿ ಕೂತ್ಕೊಳ್ಳಿಲ್ಲ ನಾವು. ನಾನು ಎಲ್ಲಪ್ಪ ದೇವ್ರು ಕಾಣಿಸುತ್ತೆ ಅಂತ ಅನ್ಕೋತಿದ್ದೆ, ಸದ್ಯ ಇವಾಗ ದೇವ್ರು ಕಾಣಿಸ್ತು, ಸ್ವಲ್ಪ ಸಮಾಧಾನ ಆಯಿತು, ಮೂವ್ ಆಗಿ ಹೆಂಗೋ ಮೂವ್ ಆದೋ ಅಂತ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಇಲ್ಲೇ ತೊಗೋಬೋದಿತ್ತು ಅಂತ ಯೋಚನೆ ಮಾಡ್ತಿದ್ದೋ ನಾವು. ಅಲ್ಲಿಂದನೇ ತಡೆ ಸಾಮಾನು ಕೂಡ ತೊಗೊಬಂದ್ಬಿಟ್ಟಿದ್ದೋ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಇದು. ಅದು ಮೂಗ್ಬಟ್ಟು ಮಾಡೋರಲ್ಲ, ಅದು ತುಂಬ ಇಷ್ಟ ನನಗೆ. ಆ್ಯಂಡ್ ಅಲಂಕಾರ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ಎಲ್ಲ ದೇವಸ್ಥಾನಗಳಲ್ಲಿ ಅಲಂಕಾರ ಮೊದಲೇ ಮಾತೇ ಇಲ್ಲ ಅದ್ರ ಬಗ್ಗೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಅದಕ್ಕೆ ಸಂಜುಗೆ ಕೊಟ್ಟಿದ್ದೆ ವೀಡಿಯೋ ಮಾಡ್ಕೊ ಅಂತ. ಸೊ ಇದು ಸಂಜು ಮಾಡಿರೋ ವೀಡಿಯೋ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಜನ ರಶ್ ಇದ್ದಾರೆ ಅಂತ. ಒಬ್ರೂ ಕೂಡ ಯಾವ ರಿಲೇಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಪೊಲೀಸರ ರಿಲೇಷನ್ ಏನೇ ಆಗಿದ್ರು ಒಬ್ರೂ ಕೂಡ ಬಿಡಲಿಲ್ಲ ಅವರು. ಬಟ್ ಒನ್ ಅವರ್ ಕಾದಿದ್ದಕ್ಕೂ ಏನು ಖುಷಿ ಅಂದರೆ ಗೈಸ್, ದರ್ಶನ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ದೇವಿ ದರ್ಶನ. ಸೊ ನಾವಿವಾಗ ಪೂಜೆ ಮುಗಿಸ್ಕೊಂಡು ತಡೆ ಒಡ್ಸೋಣ ಅಂತ ತಡೆ ಒಡ್ಸೋತ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಅಲ್ಲಿ ನಾಲ್ಕು ಕಡೆ ಇದು ಮಾಡೋರೆ, ನಮ್ಗಿಲ್ಲಿ ಗೊತ್ತಿಲ್ಲ ಹೆಂಗೇನು ಅಂತ, ನಾವು ಅವಾಗ ಬಂದಿರೋದಲ್ವಾ, ನಾವು ನಾಲ್ಕು ಒಂದು ರೌಂಡ್ ಹೊಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇ ಹೊಡೆದ್ಬಿಡ್ತಾರೆ ತಡೆ ಅಂದ್ಕೊಂಡು. ಅಲ್ಲಿ ನೋಡಿದ್ರೆ ಅದೇನೋ ಮಡಿಕೆದು ಚೂರು ಇರುತ್ತಲ್ಲ, ಸೊ ಅಲ್ಲಿ ಹೋಗಿ ನಾವು ಅದು ನೀರಿಗೆ ಕಾಲು ಅಂದರೆ ತೊಳ್ಕೊಳ್ಳೋ ಥರ ಕಾಲದ್ದಿ ಅಂದರೆ ಕಾಲು ಹಜ್ಜಿ, ಆಮೇಲೆ ನಾವು ಆ ಮಡಿಕೆನ ಗಂಡು ಮಕ್ಕಳು ಬಲ ಕಾಲಲ್ಲಿ, ಹೆಣ್ಮಕ್ಳು ಎಡದ ಕಾಲಲ್ಲೇನೋ ಒದ್ಬಿಟ್ಟು ಹೋಗಬೇಕು. ನಾನದು ನಾಲ್ಕು ಕಡೆಯೂ ಅದನ್ನೇ ಇಟ್ಟಿದ್ದಾರೆ. ನಾನೇನು ಅಂದ್ಕೊಂಡೆ, ಓ ನಾಲ್ಕು ಕಡೆಯೂ ಹಂಗೆ ಮಾಡಬೇಕೇನೋ, ನಾಲ್ಕು ಕಡೆಯೂ ಹಂಗೆ ಮಾಡ್ಕೊಂಡು ಹೋಗ್ಬೇಕೇನೋ ಅಂತ. ಹಾಂ, ಒಂದು ಸೈಡ್ ಅಷ್ಟೇ ಮಾಡಿಬಿಟ್ಟು ಅಲ್ಲಿ ಇಪ್ಪತ್ತು ರೂಪಾಯಿನೋ ಇಸ್ಕೊತಾರೆ, ಇಸ್ಕೊಂಡು ಹೋಗಬೇಕು. ಬಟ್ ಎಲ್ಲ ಕಡೆಯೂ ಎಲ್ಲದಕ್ಕೂ ದುಡ್ಡೇ ಮಾತ್ರ. ಇಲ್ಲಿ ತುಂಬ ಚೆನ್ನಾಗಿ ಮೀನು ಕಾಣಿಸ್ತಿತ್ತು. ಸೊ ಅಬ್ಸರ್ವ್ ಮಾಡಿದವ್ರಿಗೆ ಗೊತ್ತಾಗುತ್ತೆ. ಇದು ತುಂಬ ದಪ್ಪು ಮೀನು, ನೋಡ್ತಾ ಇರ್ಬೋದು ನೀವೇ ಎಷ್ಟು ದೊಡ್ಡ ಮೀನು ಅಂತಂದರೆ ಸಿಕ್ಕಾಪಟ್ಟೆ ದೊಡ್ಡ ಮೀನಿದು. ಅದನ್ನೇ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂತ ಅಂದ್ಕೊಂಡು. ಆ್ಯಂಡ್ ಇನ್ನೊಂದು ಆ ಕ್ಯೂವಲ್ಲಿ ನಿಂತಿದ್ವಲ್ಲ ಸಿಕ್ಕಾಪಟ್ಟೆ ಟೈಮು, ಅದಕ್ಕೆ ಹಾಗಾಗಿ ನಾವು ಮೀನನ್ನ ನೋಡ್ತಿದ್ದೋ. ಹಂಗಾಗಿ ನೀವು ನೋಡಲಿ ಅಂದ್ಬಿಟ್ಟು ನಾನು ಜಸ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ, ಅದನ್ನೇ ಕು ಅದನ್ನೇ ಆ್ಯಡ್ ಮಾಡಿದ್ದೀನಿ. ಸೊ ಅಲ್ಲಿಂದ ನಾವು ತಡೆ ಓಡಿಸ್ಕೊಂಡು ಹೋದ್ವಿ. ಏನಂತಂದರೆ ಸಂಜೆಗೆ ಆಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲು, ಆ ಕ್ಯೂವಲ್ಲೆಲ್ಲ ನಿಂತಿದ್ವಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂದ್ಕೊಂಡು ಹೋದ್ವಿ. ಅಲ್ಲಿ ಅಲ್ಲಿ ಎಲ್ಲ ಕೂತಿರೋದ್ರಿಂದ ಒಂದು ಸಂಜು ಕುತ್ಕೊಳ್ಳೇ ಇಲ್ಲ, ಪ್ಲೇಸ್ ಇದ್ರೂ ಕೂಡ. ನನಗೆ ಖರ್ಜೂರ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಯಾವುದೇ ಜಾತ್ರೆಗೆ ಹೋದರೂ ಏನೇ ಮಾಡಿದ್ರು ನಾನು ಏನು ತಿಂತೀನೋ ಬಿಡ್ತೀನೋ ಖರ್ಜೂರ ಮಾತ್ರ ತೊಗೊಂಡೇ ತೊಗೋತೀನಿ. ಅದಕ್ಕೆ ನಾನು ತೊಗೋತಿದ್ದೆ. ಬಿಸಿಲಿರೋದ್ರಿಂದ ಅದು ಒಂಥರ ಮೆತ್ತೆ ಮೆತ್ತೆ ಥರ ಫೀಲ್ ಆಯ್ತಿತ್ತು ನನಗೆ, ಅದನ್ನೇ ಹೇಳ್ತಾ ಇದ್ದೆ. ಆಮೇಲೆ ನಾನು ಒಂದು ಖರ್ಜೂರ ಒಂದು ಚರಿ ತೊಗೊಂಡೆ ನನಗೆ. ಬಟ್ ಸಂಜು ಮಾತ್ರ ನನಗೆ ಅದು ಬೇಡ ಅಂದ್ಬಿಟ್ಟು ಜಿಲೇಬಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಜಿಲೇಬಿಲಿ ಅವಾಗ ತಾನೇ ಹಾಕ್ತಾಯಿದ್ರು, ಹಾಗಾಗ್ತಿರ್ಬೇಕಾದ್ರೆ ಯಾರಿಗೆ ತಾನೇ ತೊಗೋಬೇಕು ಅನ್ಸಲ್ಲ. ಸೊ ಹಾಗಾಗಿ ಸಂಜು ತೊಗೊಂಡ ಜಿಲೇಬಿನ, ಅಲ್ಲೇ ಹಾಕ್ತಿದ್ರಲ್ಲ ಅಂತ. ಇದು ದೂರದಿಂದ ಕಲರ್ ಡಿಫ್ರೆಂಟಾಗಿ ಕಾಣಿಸ್ತಿತ್ತು, ಆಮೇಲೆ ಹತ್ರ ಹೋಗಿ ವಿಡಿಯೋ ಮಾಡಿದಾಗ ನಾರ್ಮಲ್ ಜಿಲೇಬಿ ಕಲರೇ ಕಾಣಿಸ್ತಾ ಇತ್ತು. ಸೊ ವೀಡಿಯೋದಲ್ಲಿ ಹಂಗೆ ಕಾಣಿಸ್ತಿತ್ತೋ ಬಿಸಿಲಿಗೆ ಹಂಗೆ ಕಾಣಿಸ್ತಿತ್ತೋ ಗೊತ್ತಿಲ್ಲ. ಆ್ಯಂಡ್ ಅಲ್ಲಿಂದ ಕೆಳಗಿರೋ ದೇವಸ್ಥಾನಕ್ಕೆ ಹೋದೋ. ಈ ದೇವ್ರು ಬಂದು ಸುಬ್ರಹ್ಮಣ್ಯ. ಇಲ್ಲಿ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ಕೋಬೋದಿತ್ತು. ಸೊ ಹಾಗಾಗಿ ನಾನು ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಅಲ್ಲಿಂದ ಬರ್ ಹೋಗ್ತಾ ನಾವು ಪುರಿ ಖಾರ ತೊಗೊಂಡೋಗೋಣ ಅಂತ ಅಂದ್ಕೊಂಡು ಬಂದೋ. ಸೊ ಪುರಿ ಖಾರ ತೊಗೋತಾ ಇದ್ದೀವಿ ಇವಾಗ. ನಾವು ಜಾತ್ರೆಗಳೆಲ್ಲ ಹೋದರೆ ಹೆಂಗೆ ಅಂದರೆ ಅಲ್ಲೇ ಎತ್ಕೊಂಡು ತಿಂತಾ ಇರ್ತೀವಲ್ವ, ಸೊ ಹಾಗೆ ಸಂಜು ತಿಂತಾಯಿದ್ದ. ಅದಕ್ಕೆ ನಾನು ಕಳ್ಳ ಕಳ್ಳ ತಿಂತಾ ಇದ್ದೇನೆ ತಿಂತಾ ಇದ್ದೇನೆ ಅಂತ. ಅವ್ರು ತಿನ್ನಲಿ ಬಿಡವ್ವ ತಿನ್ನಲಿ ಬಿಡು, ಟೇಸ್ಟ್ ನೋಡಬಾರ್ದಾ ತಗೊಳಕ್ಕೆ ಅಂತಂತ ಅಂತಿದ್ರು. ಹೌದಲ್ವಾ ಅಂಕಲ್ ಅಂತ ಅಂದ್ಕೊಂಡು ನಾನು ಎತ್ಕೊಂಡು ತಿಂದೆ. ನನಗಲ್ಲಿ ಅದೇನೋ ಒಂದು ಐತೆ ಅದಿಷ್ಟ, ಅದನ್ನು ನಾನು ಎತ್ಕೊಂಡು ತಿಂತಾಯಿದ್ದೆ. ಆಮೇಲೆ ಪುರಿ ಖಾರ ತೊಗೊಂಡು ಹೊರ್ಟ್ವಿ ನಾವು. ಇವಾಗಲೂ ಅಷ್ಟೇ ತಿಂತಾಯಿದ್ದೆ ನೋಡಿ. ಒಂದು ಸ್ವಲ್ಪ ಜಾಸ್ತಿನೇ ಎತ್ಕೊಬಿಟ್ಟಿದ್ದ, ಅವರು ಎತ್ಕೊ ಅಂತ ಹೇಳಿದ್ರಲ್ವ, ಸೊ ಅವಾಗ ಇನ್ನೂ ಸ್ವಲ್ಪ ಜಾಸ್ತಿನೇ ಎತ್ಕೊಂಡಿದ್ದೆ. ಅದಕ್ಕೆ ನಾನು ರೇಗಿಸ್ಕೊಂಡು ನಗಾಡ್ತಾ ಇದ್ದೆ.
ಗೈಸ್ ಇವಾಗ ಪೂಜೆ ಎಲ್ಲ ಮುಗೀತು, ಹೊರಡ್ತಾ ಇದೀವಿ ಈಗ ನಾವು. ಸ್ಲಿಪ್ಪರ್ ಬೇರೆ ಹಾಕಿಲ್ಲ, ಕಾಲೆಲ್ಲ ಫುಲ್ ಚುಚ್ಚುತ್ತೈತೆ, ಸುಡ್ತೈತೆ ಕಾಲು. ಬಿಸಿಲು ಬೇರೆ ಎವ್ವಿ ಬಿಸಿಲೈತೆ ಗೈಸ್ ಇವತ್ತಂತೂ, ಸಿಕ್ಕಾಪಟ್ಟೆ ಬಿಸಿಲು.
ಯವ್ವಿ ಯವ್ವಿ
ನಾವು ಬೇರೆ ಸ್ಲಿಪ್ಪರ್ನ ನಾವು ಅಲ್ಲೇ ಬಿಡ್ಬೋದಿತ್ತು, ಪೂಜೆ ಸಾಮಾನು ತಗೋತೀವಲ್ಲ ಅಲ್ಲೇ. ಬಟ್ ಆದರೆ ನಾವು ನಮ್ಮ ಗಾಡಿ ಹತ್ರನೇ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟು, ಅದಕ್ಕೆ ಫುಲ್ಲು ಕಾಲೆಲ್ಲ ಚುಚ್ತೈತೆ ಸಿಕ್ಕಾಪಟ್ಟೆ. ಆ್ಯಂಡ್ ಇನ್ನೊಂದು, ಇವತ್ತು ಎಷ್ಟೋ ಹೊಸ ಗಾಡಿ ಪೂಜೆ ಆಗೈತೆ ಗೈಸ್.
ಈ ಟೋಪಿ ಇಲ್ಲೇ ಮಾಡ್ಬಿಟ್ಟು ಹೋಗಿದೆ ನೀನು.
ನೋಡಿ, ಅವನ್ ಟೋಪಿ ಇಲ್ಲಿ ಬಿಟ್ಬಿಟ್ಟು ತೋರಿಸ್ತೀನಿ ನೋಡಿ ಈ ಕಡೆಯಿಂದ. ಅಲ್ಲಿ ಟೋಪಿ ಬಿಟ್ಬಿಟ್ಟು ನನ್ನ ಮೇಲೆ ಎಗರಾಡ್ತವನೆ ಅಣ್ಣ.
ಹ್ಞೂ, ಎತ್ಕೊಂಡು ಹೋಗಿದ್ರೆ ಮಾಡ್ತಿದ್ದೆ.
ಅಲ್ಲ ಅಣ್ಣ, ನನ್ನ ಚಪ್ಪಲಿ ಕೆಳಗೈತೆ. ಎತ್ಕೊಂಡು ಹೋಗಿದ್ರೆ ಏನು ಮಾಡ್ತಿದ್ದೆ? ಏನು ಡಿವೋರ್ಸ್ ಕೊಟ್ಬಿಡ್ತಿದ್ದ? ಎಸ್ ಗೈಸ್, ಇವಾಗ ಹೊರಟು ನಾವು. ಸಂಜು ಇವಾಗ ನನಗೇನು ಕೊಡ್ಸಿಲ್ಲ, ಇವತ್ತು ಪಾದ ಪೂಜೆ ಮಾಡಿದ್ದಕ್ಕೆ ನನಗೇನು ಕೊಡ್ಸಿಲ್ಲ. ಏನು ಕೊಡಿಸ್ತೀಯೋ ಗೈಸ್? ಇರಿ, ನೀರು ಕುಡಿತವನೇ ಹೇಳ್ತಾನೆ. ಹಾಂ, ಏನು ಕೊಡಿಸ್ತೀಯಾ? ನಂಗೇನು ಕೊಡ್ಸೇ ಇಲ್ವಲ್ಲ ಗೈಸ್, ಅಮೌಂಟು ಕೂಡ ಕೊಟ್ಟಿಲ್ಲ.
ನಡಿ ತಗೋ ಜಾತ್ರೆ.
ಏನು
ಅದಕ್ಕೆ ಜಾತ್ರೆ ಕರ್ಕೊಂಡ್ ಬಂದಿರೋದು ನಡಿ.
ಏನು ಜಾತ್ರೆಲಿ ತಗೋ ಅಂತ?
ಹ್ಞೂ, ಕಾರ್ ಬೇಕೋ, ಪಿ ಪಿ ಬೇಕೋ, ಬಲೂನ್ ಬೇಕೋ?
ನಾನೇನು ಚೈಲ್ಡಾ? ಏನು ಕೊಡ್ಸಿಲ್ಲ ಗೈಸ್ ಇವನು, ಅಮೌಂಟ್ ಕೂಡ ಕೊಟ್ಟಿಲ್ಲ. ಏನು ಕೊಡಿಸ್ತಾನೆ ಗೊತ್ತಿಲ್ಲ, ಸಂಜೆವರೆಗೂ ಟೈಮ್ ಐತೆ, ನೋಡೋಣ ಏನು ಕೊಡಿಸ್ತಾನೆ ಅಂತ.
ನಾನು ಅದನ್ನ ಇಷ್ಟಪಟ್ಟು ಕೊಡಿಸ್ಬೇಕಷ್ಟೇ, ಕೊಡ್ಸಿದ್ರೆ ನೀನು ಕೇಳಂಗಿಲ್ಲ.
ಆಯಿತು ಕೊಡ್ಸು, ಏನು ಕೊಡಿಸ್ತೀಯಾ?
ಹ್ಞೂ, ನಡಿ ಜಾತ್ರೆಲಿ ತಗೊಳು.
ಅಯ್ಯೋ ಹ್ಞೂ ಹೋಗು ಬೇರೆ. ಗೈಸ್ ನೋಡೋಣ, ಸಂಜೆವರೆಗೂ ಟೈಮ್ ಐತೆ, ನೋಡೋಣ ಏನು ಕೊಡಿಸ್ತಾನೆ ಅಂತ. ಕೊಡ್ಸಿದ್ರೆ ತೋರಿಸ್ತೀನಿ, ಕೊಡಿಸ್ಲಿಲ್ಲ ಅಂದರೆ ಕೊಡಿಸ್ಲಿಲ್ಲ ಅಂತ ಹೇಳ್ತೀನಿ ಗೈಸ್. ಕೊಡ್ಸಲ್ವಾಗ ಸಂಜು?
ಅಲ್ಲಿಂದ ನಾವು ಗೋಲ್ಗುಪ್ಪ ತಿನ್ನೋಣ ಅಂತ ಬಂದ್ವಿ. ಇಲ್ಲಂತೂ ಗೋಲ್ಗುಪ್ಪ ಸಖತ್ತಾಗಿ ಮಾಡ್ತಾರೆ, ಅದೇ ಚರ್ಚ್ ಪಕ್ಕ. ಸೊ ಹಾಗಾಗಿ ತಿನ್ನೋಣ ಅಂತ ಬಂದ್ವಿ.
ಗೈಸ್ ಸಂಜು ಗಿಫ್ಟ್ ಕೊಡ್ಸೋದಕ್ಕೆ ಏನೋ ಸ್ಕೆಚ್ ಆಗ್ತಾ ಇದ್ದಾನೆ, ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡ್ತಾವನೆ, ಎಲ್ಲಿ ಕರ್ಕೊಂಡು ಹೋಯ್ತಾನೆ ಗೊತ್ತಿಲ್ಲ, ನೋಡೋಣ. ನಂದೇನು ಅದು ಇದು ಅಂತಿಲ್ಲ ಗೈಸ್, ಏನು ಕೊಡ್ಸಿದ್ರು ನೀವು ಈಸ್ಕೊತೀನಿ, ಇಷ್ಟ.
ನನಗೊಂದೆರಡು ಥಿಂಗ್ಸು ಗೊತ್ತು, ಅಂದರೆ ನಾನು ಮುಂಚೆಯಿಂದ ಕೇಳ್ತಿದ್ದೆ, ಈಗೊಂದು ಟೂ ಮಂತ್ ಒನ್ ಮಂತ್ ಬ್ಯಾಕಿಂದ ಕೇಳ್ತಾ ಇದ್ದೆ ನಾನು ಕೊಡ್ಸು ಕೊಡ್ಸು ಅಂತ. I think ಅವೆರಡರಲ್ಲಿ ಯಾವ್ದಾರು ಒಂದು ಕೊಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಅಷ್ಟೊತ್ತಿಂದ ಸಂಜು ಸರ್ಚ್ ಮಾಡಿ ಕರ್ಕೊಂಡೋಗಿದ್ದು ಎಲ್ಲಿಗೆ ಗೊತ್ತಾ ಗೈಸ್? ಕೆ ಟಿ ಸ್ಟೇಟ್ಗೆ. ಸೊ ಕೆ ಟಿ ಸ್ಟೇಟಲ್ಲಿ ರಿಂಗ್ಲೆಟ್ಸ್ ಎಲ್ಲ ಆಲ್ಮೋಸ್ಟ್ ಮೊಬೈಲ್ಸ್ ಎಲ್ಲ ಕೆ ಟಿ ಸ್ಟೇಟಲ್ಲೇ ಸಿಗೋದು. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ದು ನಾವು ರಿಂಗ್ಲೆಟ್ ತೊಗೊಳೋದಕ್ಕೆ ಅಂತ. ಫೈನಲಿ ಒಂದು ರಿಂಗ್ಲೈಟ್ನ ಸೆಲೆಕ್ಟ್ ಮಾಡಿ ಒಂದು ಎರಡು ಮೂರು ಅಂಗಡಿಗೆ ಹೋಗಿ ಆಮೇಲೆ ಈ ಅಂಗಡಿನ ಹುಡುಕಿ ಆಮೇಲೆ ಇದನ್ನು ತೊಗೊಂಡು ಇದು ಈ ಅಂಗಡಿನ ನಮಗೆ ರೆಫರ್ ಮಾಡಿದ್ದು ನನ್ನ ಫ್ರೆಂಡು ರೇವತಿ ಅಂತ. ಸೊ ಅವಳ ಮುಖಾಂತರ ಈ ಅಂಗಡಿಗೆ ಹೋಗಿದ್ದು ನಾವು. ಏನಪ್ಪ ಇವರು ಭೀಮನ ಅಮಾವಾಸ್ಯೆ ಗಿಫ್ಟ್ ಅಂತ ರಿಂಗ್ಲೈಟ್ನ ತೆಗೆಸ್ಕೊತಿದ್ದಾರೆ ಅಂತ ನೀವು ಅನ್ಕೋಬೋದು. ಬಟ್ ಏನಂತಂದರೆ ತುಂಬ ದಿನಗಳಿಂದ ನಾನು ಕೇಳ್ತಾ ಇದ್ದಿದ್ದು ರಿಂಗ್ಲೈಟೇನೆ ಮತ್ತು ಮೂಗ್ಬೊಟ್ಟು. ಸೊ ಮೂಗ್ಬೊಟ್ಟು ತೊಗೊಳ್ಳೋಣ ಅಂತಲೇ ನೋಡಿದ್ದು ಫಸ್ಟು ಸಂಜು. ಬಟ್ ಎಲ್ಲ ಅಂಗಡಿನೂ ಸಂಡೇ ಆಗಿರೋದ್ರಿಂದ ಎಲ್ಲ ಅಂಗಡಿನೂ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಸಂಜು ರಿಂಗ್ಲೈಟ್ನ ಕೊಡ್ಸೋದಕ್ಕೆ ಅಂತ ಕರ್ಕೊಂಡು ಹೋದ. ಸೊ ಫೈನಲಿ ಈಗ ರಿಂಗ್ಲೈಟ್ನ ಒಂದನ್ನು ಚೂಸ್ ಮಾಡಿದ್ದೀವಿ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ತುಂಬ ಕಲರ್ಸ್ ಎಲ್ಲ ಇದೆ. ನಾವು ನಾವು ಯಾವುದಕ್ಕೂ ಇರಲಿ ಅಂತ ಒಂದು ಸಲ ಅಂಗಡಿಲೇ ಚೆಕ್ ಮಾಡಿಸ್ತಾ ಇದ್ದೀವಿ. ಯಾಕಂತಂದರೆ ನಮ್ಮ ಹತ್ರ ಆಲ್ರೆಡಿ ಸ್ಟ್ಯಾಂಡ್ ಇದೆ, ರಿಂಗ್ಲೈಟ್ ಅಷ್ಟೇ ಬೇಕಾಗಿರೋದು. ಸೊ ಹಾಗಾಗಿ ಸ್ಟ್ಯಾಂಡ್ ಇದೆಯಲ್ಲ ಅಂದ್ಬಿಟ್ಟು ಅಲ್ಲೇ ಚೆಕ್ ಮಾಡಿಸ್ತಾ ಇದ್ದೀವಿ ನಾವು. ಅಲ್ಲೇ ಅವರೇ ಹೇಳಿದ್ರು ಹಿಂಗೆ ಹಾಕೋಬೋದು ಅಂತ. ಇನ್ನೊಂದು ಜಸ್ಟು ಅದು ಆಪ್ಷನಲ್ ಥರ ಒಂದು ರೌಂಡು ಕೊಟ್ಟಿದ್ದಾರೆ. ಸೊ ನಾನು ಅದು ಅದಿರೋದ್ರಿಂದ ಆಗಲ್ಲ ಆಗಲ್ಲ ಅಂತಂತ ಅಂದ್ಕೊತಿದ್ದೆ. ಬಟ್ ಏನಿಲ್ಲ, ಅವ್ರು ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಾಗುತ್ತೆ. ಸೊ ಇವಾಗ ಅಮೌಂಟ್ ಪೇ ಮಾಡಿ ಕೂಡ ಆಯಿತು. ಇವಾಗ ಅವ್ರು ಅದನ್ನು ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ ನಮಗೆ. ಅದನ್ನ ಈಸ್ಕೊಂಡು ನಾವು ಇಲ್ಲೇ ನಮಗೆ ಸ್ವಲ್ಪ ಕೆರೆ ಕೆಲಸ ಇದೆ, ಅಲ್ಲೇ ಇನ್ನೊಂದಷ್ಟು ತೊಗೋಬೇಕಿತ್ತು. ಸೊ ಹಾಗಾಗಿ ಇವಾಗ ಅದಕ್ಕೆ ಹೋಗಬೇಕು. ಹೋದೋ ನಾವು ಇವಾಗ ಸ್ಕ್ರೀನ್ ಅಂಗಡಿಗೆ. ನಾನು ಹೇಳಿದ್ದೆ ನಿಮಗೆ ಸ್ಕ್ರೀನ್ ತೊಗೋಬೇಕು, ಮೆರೂನ್ ಕಲರೇ ಬೇಕು, ಹಂಗಾಗಿ ಸುಮ್ಮನಿದ್ದೀನಿ ಅಂತ. ನಮಗೆ ಪರ್ಫೆಕ್ಟ್ ಮೆರೂನ್ ಕಲರು ಸಿಗಲಿಲ್ಲ ಅಂದರೆ ಅದಕ್ಕೆ ನಮ್ಮ ನಮ್ಮನೇಲಿ ಇದೆಯಲ್ಲ ಆ ಥರ ಕಲರ್ ಸಿಗಲಿಲ್ಲ. ಸೊ ಹಾಗಾಗಿ ಈಗ ನಾವು ಸಂಜುಗೆ ಕೇಳಿದೆ ಮೆರೂನ್ ಬೇಕಾ ಇದು ಬೇಕಾ ಅಂತ. ಸಂಜು ಬೇಡ ಗ್ರೀನೇ ತಗೋ ಅಂತ ಅಂತ ಹೇಳಿದ್ರು. ಹಂಗಾಗಿ ಗ್ರೀನ ತೊಗೊಂಡಿದ್ದೀನಿ ಸಂಜು ಸೆಲೆಕ್ಷನ್ನು. ಹಂಗಾಗಿ ಅದು ಹಾಲಿಗೆ ಮ್ಯಾಚೇ ಆಗಲಿಲ್ಲ. ಆಮೇಲೆ ನಾನು ಗ್ರೇ ಕಲರ್ನ ರೂಮಿಗೆ ಹಾಕಿ ಹಾಲಿಗೆ ರೆಡ್ ಕಲರ್ನ ಹಾಕಿದ್ದೀನಿ. ರೆಡ್ಡೇ ಸೀರಿಯಸ್ಲಿ ಎಲ್ಲ ಮನೆಗೂ ರೆಡ್ಡೇ ಲುಕ್ಕು. ಕೆಲವು ಮನೆಗಳಲ್ಲಿ ಪೇಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಮನೇಲಿ ಪೇಂಟು ಗ್ರೇ ಕಲರ್ ಥರನೇ ಹೊಡೆದವ್ರೆ, ಅಂದರೆ ಬ್ಲೂ ಥರ. ಸೊ ಹಾಗಾಗಿ ಹಾಲಲ್ಲಿರೋ ವಿಂಡೋಗೆ ಮ್ಯಾಚ್ ಆಗಲಿಲ್ಲ.
ಎಸ್ ಗಾಯ್ಸ್, ಇವಾಗ ಜಸ್ಟು ಮನೆಗೆ ಬಂದೆ. ಇವಾಗ ಅಡುಗೆ ಮಾಡಬೇಕು. ನಾವು ಇನ್ನೂ ಮಧ್ಯಾಹ್ನದಿಂದ ಏನೂ ಊಟ ಮಾಡಿಲ್ಲ. ನಾನ್ ವೆಜ್ ಆಗಿದ್ದರೆ ತಿನ್ಬೋದಿತ್ತು. ಆ್ಯಂಡ್ ಆ್ಯಂಡ್ ಇನ್ನೊಂದು ಸಂಜು ಮಟನ್ ಮಾಡೋಣ ಇವತ್ತು, ಮಟನ್ ಮಾಡೋಣ ಅಂತ ಕೇಳ್ತಿದ್ರು. ಕೆಲವು ಜನ ಇವತ್ತು ಮಾಡಲ್ಲ ನಾನ್ ವೆಜ್ನ, ಕೆಲವು ಜನ ಇವತ್ತು ನಾನ್ ವೆಜ್ ನೈಂಟಿ ಪರ್ಸೆಂಟ್ ಮಾಡೇ ಮಾಡ್ತಾರೆ ನಾನ್ ವೆಜ್ನ. ಸೊ ನಾವು ಕೂಡ ಮಾಡೋಣ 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 ಅಂತ ಅನ್ಕೊಂಡು ಬರಬೇಕಿಂದನೂ ಮಾಡೋಣ ತಗೋಬತ್ತೀನಿ ಮಾಡೋಣ ತಗೋಬತ್ತೀನಿ ಅಂತಲೇ ಅಂತಿದ್ದ. ಬಟ್ ನಾನೇ ಬೇಡ ಅಂತ ಅಂದ್ಕೊಂಡು ನೆಕ್ಸ್ಟ್ ಸಂಡೇ ಮಾಡೋಣ ಅಂತ ಅಂದ್ಕೊಂಡು ಬೇಡ ಅಂದೆ. ಅದಕ್ಕೆ ಇವಾಗ ನಾನು ವಡೆ ಮತ್ತು ಚಿಟಿಕ್ ಬೇಳೆ ಸಾರು ಮಾಡಬೇಕು. ಆ್ಯಂಡ್ ಇನ್ನೊಂದು ಸಂಜೆಗೆ ಪಾಯಸ ಮಾಡ್ತೀನಿ ಅಂತ ಅಂದೆ. ಅವ್ನು ಪಾಯಸ ಬೇಡ, ಸದ್ಯಕ್ಕೆ ವಡೆ ಮಾಡು ಸಾಕು, ಪಾಯಸ ಬೇಡ ಅಂತ. ನನಗೂ ಒಳ್ಳೆಯದೇ ಆಯಿತು. ಪಾಯಸ ಮಾಡಿದರೆ ಇನ್ನೂ ನನಗೆ ಟೈಮ್ ಹಿಡಿತಿತ್ತು. ಸೊ ಬರೀ ವಡೆ ಅಲ್ವಾ, ಆರಾಮ್ಸಾಗಿ ಮಾಡ್ಬೋದು. ಬಟ್ ಇನ್ನೊಂದೇನು ಅಂತಂದರೆ ನಾನೇನು ಕಾಳು ಕೂಡ ಉಣಿಯೋಕ್ಕಿಲ್ಲ, ಏನಿಲ್ಲ. ಈಗ ಉಣಿಯಾಕ್ಬಿಟ್ಟು ಸಾರು ಮಾಡಿ ಆಮೇಲೆ ಮಾಡೋಕ್ಕೆ ಸರಿ ಹೋಗುತ್ತೆ. ಅದೇನು ಜಾಸ್ತಿ ಹೊತ್ತೇನು ಉಣ್ಸೋದೇನು ಬೇಕಾಗಿಲ್ಲ. ಆ್ಯಂಡ್ ಇನ್ನೊಂದು, ಒಂದು ಸೈಡಲ್ಲಿ ಕುತ್ಕೊಬಂದ್ಬಿಟ್ಟು ಗೈಸ್ ಬೆನ್ನೆಲ್ಲ ಸಿಕ್ಕಾಪಟ್ಟೆ ನೋಯ್ತೈತೆ ನನಗೆ. ಕುತ್ಕೊಂಡು ಅಭ್ಯಾಸನೇ ಇಲ್ಲ ಆ ಥರ ಒಂದು ಸೈಡಲ್ಲಿ. ಮತ್ತು ಕೆಲವರೆಲ್ಲ ಅದು ಹೆಂಗೆ ಕುತ್ಕೋತಾರೋ ಗೊತ್ತಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಕಾಲು ಕಾಲು ನೋವು ಬತ್ತೈತೆ ಗೈಸ್. ಆಗಲೇ
ಜಾತ್ರೆದು ಜಾಂಗಿರಿ.
ಆಗಲೇ ಜಾತ್ರೆ ಜಾಂಗೀರ್ ತಿಂತವನೆ, ನಾನು ತಿನ್ನಲ್ಲ. ನಾನು ಅದಕ್ಕೆ ಖರ್ಜೂರ ತೊಗೊಂಡಿದ್ದೀನಿ ನನಗೆ, ಅವನಿಗೆ ಜಾಂಗೀರು. ಓಕೆ ಗಾಯ್ಸ್, ಅಡುಗೆ ಮಾಡಿ ಆಮೇಲೆ ಸಿಗ್ತೀನಿ ನಾನು. ಗೈಸ್ ಇಲ್ಲಿ ವಡೆ ಬೇಯ್ತೈತೆ, ಇನ್ನೂ ಬೆಂದಿಲ್ಲ, ಇವಾಗ ಹಾಕಿರೋದು. ಆ್ಯಂಡ್ ಇಲ್ಲಿ ಸಂಜು ರೈಸ್ ಹಾಕ್ಕೊಂಡಿದ್ದಾನೆ. ತುಂಬ ಲೇಟಾಗೋಯ್ತು ನಾನು ಅಡುಗೆ ಮಾಡಿದ್ದು. ಇವಾಗ ವಡೆ ತಂದು ಕೊಡಬೇಕು. ತುಂಬ ಲೇಟಾಗಿ ಅಡುಗೆ ಮಾಡಿದ್ದೀನಿ. ಏನು ಸಪ್ಪೆನಾ ಉಪ್ಪ? ಸಪ್ಪೆ ಅನ್ಕೋತೀನಿ. ಹಾಂ, ಸಪ್ಪೆನಾ ಗೈಸ್? ಇದು ಉಪ್ಪ ಸಪ್ಪೆ ಅಂತ ನೋಡೋದಕ್ಕೆ ನಾಲ್ಕೇ ಹಾಕಿರೋದು. ಇದನ್ನು ನೋಡಾದ್ಮೇಲೆ ಇನ್ನು ಬಾಕಿದು ಹಾಕಬೇಕು. ಏನು
ಸ್ವಲ್ಪ ಖಾರ ಚೆನ್ನಾಗಿದೆ.
ಖಾರನಾ? ಹಸಿಮೆಣ್ಸಿನ್ಕಾಯಿ ಬರೀ ಎರಡೇ ಎರಡು ಹಾಕಿದ್ದೀನಿ, ಅಷ್ಟೊಂದು ಖಾರನಾ? ಓಕೆ ಗಾಯ್ಸ್, ಇವಾಗ ನಾನು ಊಟ ಮಾಡ್ಕೊಂಡು ಮಲ್ಕೊಳ್ಳೋದೇನೆ, ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.